ಸ್ನೇಹಿತರೆ ನಮಸ್ಕಾರ. ನಾವಿವತ್ತು ಬೆಂಗಳೂರು ದಕ್ಷಿಣ ಆ, ದಲ್ಲಿರುವ ಜೀವ ತಾವರೆಕೆರೆ ಹೋಬಳಿ ಜೀವನಗರದಲ್ಲಿದ್ದೀವಿ ಇವತ್ತು.
ಜೀವನಗರ ಸಿಕೆತಂಡ್ಯ.
ಆ, ಜೀವನಗರ ಸಿ ಕೆತಳ್ಯ. ಸರ್, ನಿಮ್ಮ ಪರಿಚಯ ಮಾಡಿಕೊಡಿ.
ಸಿಕೆತಂಡ್ಯ.
ಮತ್ತು ಅರ್ಧ ಎಕರೆಯಲ್ಲಿ ಕ್ಯಾಪ್ಸಿಕಮ್ ಹಾಕಿದ್ದೀರಿ.
ಹೌದು, ನಮ್ಮ ಹೆಸರು ಜೀವ ಹೇಮಂತ್, ಜೀವನಗರ ಸಿಕೆತಂಡ್ಯ.
ಹಾಂ. ಹಾಂ.
ನಾವು ಕೂಡ ನಮ್ಮದು I T education ಆಗಿದೆ.
ಹ್ಞೂ.
ನಾವು ತುಂಬ ಕಂಪ್ನಿಗಳು, ಎಮ್ ಎನ್ ಸಿ ಕಂಪ್ನಿಗಳಲ್ಲೆಲ್ಲ ವರ್ಕ್ ಮಾಡಿದ್ವು.
ಹ್ಞೂ.
ಕೊನೆಗೆ ಎಲ್ಲೂ ಜೀವನದ ಲೈಫ್ ಸೆಟ್ಲ್ ಆಗಲಿಲ್ಲ.
ಹ್ಞೂ.
ಕೊನೆಗೆ ವ್ಯವಸಾಯದ, ಈಗ ನಮ್ಮ ಭಾರತ ದೇಶದಲ್ಲಿ ಏನಂದರೆ ಎಪ್ಪತ್ತು ಪರ್ಸೆಂಟ್ ಕೃಷಿ ಆಧಾರಿತ ಇರೋದ್ರಿಂದ ನಾವು ವ್ಯವಸಾಯಕ್ಕೆ ಸುಮಾರು ಜಿ ರೈತ ಅಂದರೆ ದೇಶದ ಬೆನ್ನೆಲುಬೆ ರೈತ.
ರೈತನ ಬೆನ್ನೆಲುಬೇ ಕೃಷಿ.
ಅದಕ್ಕೆ ನಾವು ಸುಮಾರು ಈಗ ಒಂದು ಐದು ವರ್ಷದಿಂದನೂ ವ್ಯವಸಾಯ ಮಾಡ್ಕೊಂಡಿದ್ದೀವಿ. ಇದು colour capsicum, Colour capsicum ಇದು ಡೆಲ್ಲಿ ಮತ್ತು ಅಹಮದಾಬಾದು ಮತ್ತು ಬಾಂಬೆಗೆ ಎಕ್ಸ್ಪೋರ್ಟ್ ಆಗುತ್ತೆ.
Colour capsicum. ಹ್ಞೂ. ಎಕ್ಸ್ಪೋರ್ಟ್ ಆಗುತ್ತೆ.
ಇದನ್ನು ಕೂಡ ಮಾಡ್ತೀವಿ. ಮತ್ತು ಅಣಬೆ ಬೇಸಾಯ ಕೂಡ ಮಾಡಿಕೊಂಡು ಕುರಿ, ಕೋಳಿ, ಮೇಕೆ ಎಲ್ಲ ಸಾಕೊಂಡು ಜೀವನ ನಡೆಸ್ತಾ ಇದ್ದೀವಿ.
ಹ್ಞೂ. ಹ್ಞೂ. ಇವತ್ತು ನೀವು ಸಮಗ್ರ ಕೃಷಿ ಕೃಷಿ ನಂಬ್ಕೊಂಡಿದ್ದೀರಿ.
ಸಮಗ್ರ ಕೃಷಿ ಬೇಸಾಯ ಮಾಡ್ತಾ ಇದ್ದೀವಿ.
ಹಾಂ, ಟೋಟಲ್ ಎಷ್ಟು ಎಕರೆ ಸರ್ ಇದು?
ಇದು ಅರ್ಧ ಎಕರೆ ಇದೆ.
ಅರ್ಧ ಎಕರೆ. ಸರ್, ಇದು ಖರ್ಚು ಎಷ್ಟು ಬಂತು ಸರ್?
ಇದು ಸ್ಟಾರ್ಟಿಂಗ್ ಮಾಡಿದಾಗ ನಮಗೆ ಸಬ್ಸಿಡಿ ಇತ್ತು ತೊಂಬತ್ತು ಪರ್ಸೆಂಟು.
ತೊಂಬತ್ತು ಪರ್ಸೆಂಟ್ ಸಬ್ಸಿಡಿ.
ಸ್ಟಾರ್ಟಿಂಗ್ ಎರಡು ಸಾವಿರದ ಹದಿನಾ ಹದಿನೇಳು ಹದಿನೆಂಟು ಇದರಲ್ಲಿ ತೋಟಗಾರಿಕೆ ಇಲಾಖೆಯಿಂದ ಕೊಟ್ಟಿದ್ದರು.
ಹ್ಞೂ ಹ್ಞೂ.
ಆವಾಗ ಮಾಡಿದ್ದು. ಇವಾಗ ಐವತ್ತು ಪರ್ಸೆಂಟ್ ಸಬ್ಸಿಡಿ ಇದೆ. ಇದೆಲ್ಲ ಮಾಡೋಕ್ರೆ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಲಕ್ಷ ರೂಪಾಯಿ ಬೇಕಾಗುತ್ತೆ.
ಇಪ್ಪತ್ತು ಇಪ್ಪತ್ತೈದು ಲಕ್ಷ.
ಹೌದು, ಈ ಪಾಲಿ ಹೌಸ್.
ಸರ್, ಬಂಡವಾಳ ನೀವು ಫಸ್ಟೇ ಹಾಕ್ತೀರಾ ಅಥವಾ?
ಇಲ್ಲ, ನಮಗೆ ಲೋನ್ ಕೂಡ ಬ್ಯಾಂಕಲ್ಲಿ ಲೋನ್ ಕೂಡ ತೊಗೋಬೋದು ನಾವು.
ಓಕೆ, ಇಲ್ಲ ಅಲ್ಲ, ನೀವು ಫಸ್ಟು ನೀವು ಬಂಡವಾಳ ಹಾಕ್ಬಿಟ್ಟು ಆಮೇಲೆ ಅಪ್ಲೈ ಮಾಡೋದಾ ಅಥವಾ ಸ್ಟೇಜ್ ಬೈ ಸ್ಟೇಜಾ?
ಇಲ್ಲ ಇಲ್ಲ, ಈಗ ಈಗ ಏನು ಅವರು ತೊಂಬತ್ತು ಪರ್ಸೆಂಟ್ ನಮಗಿತ್ತಾಗ ಈಗ ಐವತ್ತು ಪರ್ಸೆಂಟ್ ಅಂದರೆ ಐವತ್ತು ಪರ್ಸೆಂಟ್ ನಾವು ಬಂಡವಾಳ ಹಾಕಬೇಕು, ಐವತ್ತು ಪರ್ಸೆಂಟು ಸರ್ಕಾರ, ಕೇಂದ್ರ ಸರ್ಕಾರದಿಂದ ಬರುತ್ತೆ.
ಹ್ಞೂ. ಓಕೆ, ಯಾವ ಸ್ಕೀಮು ಅಂತ?
ಅದು N R I G ಥರ ಆ ಥರ ಸ್ಕೀಮು ಸೆಂಟ್ರಲ್ ಗೌರ್ಮೆಂಟಿಂದಲೇ ಬರುತ್ತೆ, ತೋಟಗಾರಿಕೆ ಇಲಾಖೆ ಸಂಬಂಧಪಟ್ಟಂಗೆ.
N R M L ಅಂತ ಸುಮ ಓಕೆ. ಹ್ಞೂ ಹ್ಞೂ. ಟೋಟಲ್ ಅರ್ಧ ಅರ್ಧ ಎಕರೆ ಇದೆ.
ಇದು ಅರ್ಧ ಎಕರೆಗೆ ಬರುತ್ತೆ, ಇಪ್ಪತ್ತು ಕುಂಟೆ.
ಇಪ್ಪತ್ತು ಕುಂಟೆ. ಸರ್, ಪ್ಲ್ಯಾಂಟ್ಸ್ ಎಲ್ಲ ಎಲ್ಲಿ ತಂದ್ರಿ?
ಈ ಪ್ಲಾಂಟ್ ಎಲ್ಲ ಸೀಡ್ಸ್ ತಗೋತೀವಿ ನಾವು ಕಂಪ್ನಿಯಿಂದನೇ. ಇದು ಎರಡು ಕಂಪ್ನಿ ಇದೆ.
ಕಂಪ್ನಿಯಿಂದನೇ ಸೀಡ್ಸ್?
ರೆಡ್ ಬಂದು ಇದ್ರದ್ದು ರಿಜ್ವಾನ್ ಕಂಪ್ನಿದು ಇನ್ಸ್ಪಿರೇಷನ್ ಅಂತ ಬರುತ್ತೆ.
ಹಾಂ ಹಾಂ.
ಎಲ್ಲೋ ಬಂದು ಎಂಜಾ ಜಡೇನ್ ಅಂದ್ಬಿಟ್ಟು ಅದ್ರ ಸನ್ನೀಸ್ ಅಂತ ಬರುತ್ತೆ ಸೀಡ್ಸು.
ಹಾಂ ಹಾಂ. ಹಾಂ ಹಾಂ.
ಅದನ್ನು ಸೀಡ್ಸ್ ತಗೊಬಂದು ನಾವು ಕಗ್ಲಿಪುರದಲ್ಲಿ ಅದನ್ನ ನರ್ಸರಿ ಕೊಟ್ಟು ನಲವತ್ತೈದು ದಿನ ಇಲ್ಲಿ ಗಿಡ ಬೆಳೆಸ್ತೀವಿ.
ಓಕೆ. ಹ್ಞೂ ಹ್ಞೂ. ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಅದಾದಮೇಲೆ ಇಲ್ಲಿ ಎಲ್ಲ ರೆಡಿ ಮಾಡಿಕೊಂಡು ಬೆಡ್ಡೆಲ್ಲ ಗೊಬ್ಬರ ಏನಿದೆ ಈಗ ನೀಮ್ ಆಯಿಲು, ಬೇವಿನ ಹಿಂಡಿ, ಹೊಂಗೆ ಹಿಂಡಿ, ಪೊಟಾಸು, ಡಿ ಎ ಪಿ ಅವು ಏನೇನೋ ಇದಕ್ಕೆ ಸುಮಾರು ಒಂದು ಹದಿನೈದು ಇಪ್ಪತ್ತು ಥರ ಗೊಬ್ಬರ ಇದೆ.
ಹ್ಞೂ. ಹ್ಞೂ. ಹ್ಞೂ ಹ್ಞೂ. ಗೊಬ್ಬರ. ಹ್ಞೂ.
ಅವೆಲ್ಲ ಮಿಕ್ಸಪ್ ಮಾಡಿ ಡ್ರಿಪ್ಗೆಲ್ಲ ಇದರಲ್ಲಿ ಬೆಡ್ ಮಾಡಿ ಬೆಡ್ಗೆಲ್ಲ ಮಿಕ್ಸ್ ಮಾಡಿ ಕಲಸಿ ಡ್ರಿಪ್ ಇರಿಗೇಷನ್ ಇದೆ.
ಹ್ಞೂ. ಡ್ರಿಪ್ ಇರಿಗೇಷನ್ ಇದೆ. ಹ್ಞೂ ಹ್ಞೂ.
ಆಮೇಲೆ ನಾವು ನಾಟಿ ಮಾಡ್ತೀವಿ. ನಾಟಿ ಮಾಡಿ ತೊಂಬತ್ತು ದಿನಕ್ಕೆ ಕಾಯಿ ಸ್ಟಾರ್ಟ್ ಆಗುತ್ತೆ ನಮಗೆ ಕಲರ್ ಕಾಯಿ.
ನಾಟಿ ಮಾಡಿ ತೊಂಬತ್ತು ದಿವಸ ಆದಮೇಲೆ.
ತೊಂಬತ್ತು ದಿನಕ್ಕೆ ನಾಟಿ ಕಾಯಿ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ.
ಅರವತ್ತು ಅರವತ್ತೈದು ದಿನಕ್ಕೆಲ್ಲ ಹಸಿರು ಸ್ಟಾರ್ಟ್ ಆಗುತ್ತೆ, ಗ್ರೀನು.
ಹ್ಞೂ ಹ್ಞೂ.
ಬಟ್ ನಾವು ಗ್ರೀನ್ ಯೂಸ್ ಮಾಡಲ್ಲ, ನಾವೆಲ್ಲ ಕಲರ್ನ ಡೆಲ್ಲಿಗೆ ಪಾರ್ಸಲ್ ಕಳಿಸೋದ್ರಿಂದ ನಮಗೆ ಕಲರ್ನ ಬಿಟ್ಕೊಂಡಿರ್ತೀವಿ.
ಹ್ಞೂ ಹ್ಞೂ. ಹ್ಞೂ ಹ್ಞೂ. ಹಾಂ, ಎಸ್.
ಗಿಡ ಬಂದು ನಮಗೆ ಒಂದು ಗಿಡ ಬಂದು ಹತ್ತರಿಂದ ಹನ್ನೊಂದು ರೂಪಾಯಿ ಆಗುತ್ತೆ.
ಹಾಂ, ಒಂದು ಗಿಡಕ್ಕೆ?
ಸೀಡ್ಸಿಂದ ಸೇರಿಸಿ ಒಂದು ಗಿಡ ಸುಮಾರು ಐದೂವರೆ ಸಾವಿರ ಗಿಡ ಇದೆ.
ಹಾಂ. ಐದೂವರೆ ಸಾವಿರ ಗಿಡ ಇದೆ.
ಐದೂವರೆ ಸಾವಿರ ಗಿಡ ಇದೆ.
ಹಾಂ ಹಾಂ.
ಆಮೇಲೆ ಈ ಒಂದು ಡ್ರಿಪ್ ಇದು ಗೊಬ್ಬರಗಳು ಮಿಕ್ಸ್ ಮಾಡ್ತೀವಿ ಅಂತಂದಲ್ಲ, ಆ ಗೊಬ್ಬರಕ್ಕೆ ಸುಮಾರು ಒಂದು ಮೂವತ್ತು ಸಾವಿರ ರೂಪಾಯಿ ಮೇಲೆ ಹೋಗುತ್ತೆ ಗೊಬ್ಬರಕ್ಕೆ.
ಹಾಂ. ಗೊಬ್ಬರಕ್ಕೆ.
ಹೌದು, ಈ ಒಂದು ಗಿಡ ಹಾಕಷ್ಟರಲ್ಲಿ ನಮಗೆ ಒಂದೂವರೆ ಲಕ್ಷ ರೂಪಾಯಿ ಹತ್ತತ್ರ ಖರ್ಚು ಬರುತ್ತೆ, ಹತ್ತತ್ರ ಖರ್ಚು ಬರುತ್ತೆ.
ಹಾಂ ಹಾಂ. ಒಂದೂವರೆ ಲಕ್ಷ ರೂಪಾಯಿ ಹೆಚ್ಚಾಗ್ತದೆ ಖರ್ಚು. ಹಾಂ ಹಾಂ.
ಇದೇನಂದರೆ ಎಲ್ಲ ನಾವು ಮನೆಯವರೇ ಮಾಡೋದ್ರಿಂದ ನಮಗೆ ಸ್ವಲ್ಪ ಖರ್ಚು ಕಡಿಮೆ ಆಗುತ್ತೆ.
ಹ್ಞೂ. ಯಾವುದೇ ಅಂತ ಆಳು ತಗೊಳ್ದೆ ಮನೆಯವ್ರೇ.
ಆಳುಗಳು ಇದು ಮಾಡೋದು ಎಲ್ಲ ಕುಟುಂಬದವರು ಕುಟುಂಬದವರೇ ಸಮಗ್ರ ಕೃಷಿ.
ಕುಟುಂಬದವರೇನೆ ಸಮಗ್ರ ಕೃಷಿ ಮಾಡ್ತಾಯಿದ್ದಾರೆ. ಹಾಂ ಹಾಂ ಈಗ ಟೋಟಲ್ ಐದುವರೆ ಸಾವಿರ ಇದೆ
ಐದುವರೆ ಸಾವಿರ ಪ್ಲಾಂಟೇಶ್ ಜಿಗ್ ಜಾಗ್ ಟೈಪಲ್ಲಿ ಹಾಕ್ತೀವಿ, ಜೆಡ್ ಟೈಪ್ ಜೆಡ್ ಟೈಪಲ್ಲಿ.
ಪ್ಲಾಂಟ್ ಇದೆ. ಎಷ್ಟು ಝೆಡ್ ಟೈಪು ಮಾಮೂಲಿ ಪಟ ಮಾಡಿ.
ಹೌದು
ಇಳುವರಿ ಎಷ್ಟು ಬರ್ಬೋದು ಸರ್?
ಸರ್, ಇಳುವರಿ ಚೆನ್ನಾಗಿ ಅಂದರೆ ರೋಗ ಕೀಟ ಬಾಧೆಗಳನ್ನೆಲ್ಲ ನಿವಾರಣೆ ಮಾಡ್ಕೊಂಡು ಮಾಡಿದ್ರೆ ಒಂದು ಅರ್ಧ ಎಕರೆಗೆ ಒಂದು ಹದಿನೈದು ಟನ್ ಗಂಟ ಬರುತ್ತೆ.
ಹ್ಞೂ ಹದಿನೈದು ಟನ್ನು. ಡೈರೆಕ್ಟ್ ಡೆಲ್ಲಿ ಕಾಂಟ್ಯಾಕ್ಟ್ ನಿಮ್ಮದು, ಅವರೇ ಬಂದು ತೊಗೊಂಡೋಗ್ತಾರೆ
ಇಲ್ಲ, ಇಲ್ಲೇ ಬೇರೆಯವರು ಇದ್ದಾರೆ, ಯಲಹಂಕದಲ್ಲಿ ಒಬ್ಬರು ಇದ್ದಾರೆ.
ಯಲಹಂಕ.
ಅವ್ರು ಬಂದು ಇಲ್ಲೇ ನಾವು ಕಟ್ ಮಾಡಿರ್ತೀವಿ, ಅವರು ಪ್ಯಾಕ್ ಮಾಡಿ ಎ ಗ್ರೇಡು ಬಿ ಗ್ರೇಡ್ ಅಂತ ವಿಂಗಡಣೆ ಮಾಡಿ ಬಾಕ್ಸ್ ಪ್ಯಾಕ್ ಮಾಡಿ ರೈಲ್ವೆ ಸ್ಟೇಷನ್ಗೆ ಹಾಕಿ ರೈಲ್ವೆ ಸ್ಟೇಷನ್ನಿಂದ ಡೆಲ್ಲಿ ಕಳಿಸ್ತಾರೆ.
ಹ್ಞೂ ಹಾಂ ಓಕೆ ಸರ್, ಇದು ಫಸ್ಟ್ ಗ್ರೀನಿಂದ ಯೆಲ್ಲೋ ಆಗಿ ಕಲರ್ ಚೇಂಜ್.
ಕಲರ್ ಸೀಡ್ಸ್ ಎಲ್ಲ ಇದಾಗಿರುತ್ತೆ, ಗ್ರೀನ್ ಬೇರೆ, ಗ್ರೀನಿಂದ ಎಲ್ಲೋ ಆಗೋದು, ಗ್ರೀನಿಂದ ರೆಡ್ ಆಗಂಗೆ ಇರುತ್ತೆ ಆ ಥರ.
ಓಕೆ ಹಾಂ ಹಾಂ
ಇಲ್ಲೇ ಇದೆ, ಇದೆ ಫೋಟೋ ತೊಗೊಳ್ಳಿ ನೋಡಿ. ಇದು ರಿಜ್ವಾನ್ ಕಂಪ್ನಿ ಇದೆ.
ರಿಜ್ವಾನ್ ಕಂಪ್ನಿನಾ ಇದು?
ಹಾಂ, ಇನ್ಸ್ಪಿರೇಷನ್ ಅಂದ್ಬಿಟ್ಟು ರೆಡ್ ತಳಿ ಹೆಸರು ಇನ್ಸ್ಪಿರೇಷನ್ ರೆಡ್ಡು.
ಹಾಂ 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 ತಳಿ ಹೆಸ್ರಾ? ಹಾಂ ಹಾಂ ಹ್ಞೂ
ಇದು ಸುಮಾರು ಒಂದು ನೂರ ಅರವತ್ತರಿಂದ ಇನ್ನೂರು ಇನ್ನೂರ ಇಪ್ಪತ್ತು ಗಂಟ ಗ್ರಾಮ್ ಬರುತ್ತೆ ಒಂದು ಸೀಡ್ಸ್ ಕಾಯಿ, ಒಂದು ಕಾಯಿ ಆ ಥರ ಬರುತ್ತೆ.
ಒಂದು ಒಂದು ಸೀಡ್ಸ್ ಒಂದು ಕಾಯಿನೇ ನೂರಿಪ್ಪತ್ತು ಗ್ರಾಮ್ ಬರುತ್ತೆ ಹ್ಞೂ
ಮಿನಿಮಮ್ ನೂರಿಪ್ಪತ್ತರಿಂದ ಇನ್ನೂರ ನಲ್ವತ್ತು ಇನ್ನೂರೈವತ್ತು ಗಂಟ ಬರುತ್ತೆ.
ಹಾಂ ಹಾಂ
ಅದು ಎ ಗ್ರೇಡ್ಗೆ ಹೋಗುತ್ತೆ ಕ್ವಾಲಿಟಿ.
ಓಕೆ.
ಚೆನ್ನಾಗಿ ಆಪಲ್ ಟೈಪ್ ಇರಬೇಕು ಕ್ವಾಲಿಟಿ.
ಹ್ಞೂ ಹ್ಞೂ
ಇದ್ರ ಮೇಲೆ ಯಾವುದೇ ರೀತಿ ಮಾರ್ಕ್ ಇರಬಾರ್ದು.
ಓಕೆ.
ಮಾರ್ಕ್ ಇದ್ದರೆ ಅದು ತಗೊಳ್ಳಲ್ಲ.
ರಿಜೆಕ್ಟ್. ಈಗ ಬಿ ಗ್ರೇಡು ಸಿ ಗ್ರೇಡಿಗೆ ಹೋಗುತ್ತೆ, B last.
ಸಿಗಿಲ್ಲ, B last. C grade ತಗೊಳ್ಳೋದೇ ಇಲ್ಲ, ಮಾರ್ಕ್ ಇರಬಾರ್ದು.
ಓಕೆ. ಹ್ಞೂ ಹ್ಞೂ ಓವರಾಲ್ ಇಲ್ಲಿ ಇಳುವರಿ ಎಷ್ಟು ಬರುತ್ತೆ ಅಂತೇಳಿ ಸರ್?
ಒಂದು ಅರ್ಧ ಎಕರೆಗೆ ಒಂದು ಹದಿನೈದು ಟನ್ ಗಂಟ ಬೆಳಿಬೋದು, ಹದಿನೈದು ಟನ್ ಬೆಳಿಬೋದು.
ಅರ್ಧ ಎಕರೆಗೆ ಹದಿನೈದು ಟನ್ ಅಂತ ಬರಿಬೋದು. ಓಕೆ ಸರ್, ಇದು ಔಷಧಿನಾ ಇದು?
ಇದರ ಔಷಧಿ ಇದು ನೋಡಿ, ಇದು ಇನ್ನೂರು ಲೀಟ್ರ್ ಡ್ರಮ್ಮು.
ಹಾಂ, ಇನ್ನೂರು ಲೀಟ್ರ್ ಡ್ರಮ್ಮು.
ನಮಗೆ ಆಲ್ಮೋಸ್ಟ್ ಈಗ ಮುನ್ನೂರು ಲೀಟ್ರ್ ಹಿಡಿಸ್ತೈತೆ. ತುಂಬ ಖರ್ಚು ಬರುತ್ತೆ ಇದು ಕ್ಯಾಪ್ಸಿಕಮ್ಗೆ.
ಓಕೆ. ಹಾಂ ಹಾಂ ಹ್ಞೂ
ಎವ್ರಿ ನಾಲ್ಕು ದಿನಕ್ಕೆ ಒಂದ್ಸಲ ಸ್ಪ್ರೇ ಮಾಡಲೇಬೇಕು.
ಮಾಡಲೇಬೇಕು, ಏನು ಕೀಟ ಏನು ಬರದೇ ಇರೋ ಥರ.
ಕೀಟ ಬಾಧೆ ತಡೆಗಟ್ಟಬೇಕಂದ್ರೆ ನಾಲ್ಕು ದಿನಕ್ಕೆ ಒಂದ್ಸಲ, ಮೂರು ದಿನ ಬಿಟ್ಟು ನಾಲ್ಕು ದಿನಕ್ಕೆ ಒಂದ್ಸಲ ಮುನ್ನೂರು ಲೀಟ್ರ್ ಸ್ಪ್ರೇ ಮಾಡಲೇಬೇಕು.
ಹಾಂ ಹಾಂ ಮೂರು ಲೀಟ್ರ್.
ತುಂಬ ಖರ್ಚಾಗುತ್ತೆ ಇದು. ಯಾಕಂದರೆ ಸುಮಾರು ಒಂದು ನಾಲ್ಕರಿಂದ ಐದು ಸಾವಿರ ರೂಪಾಯಿ ಗಂಟ ಖರ್ಚಾಗುತ್ತೆ ಒಂದು ಸಲ ಸ್ಪ್ರೇ.
ಹಾಂ ಹಾಂ ಬರೀ ಔಷಧಿಗೆ?
ಹೌದು, ತುಂಬ ಜಾಸ್ತಿ ಇದೆ, ಕಾಸ್ಟ್ಲಿ ಇದೆ ಅಮೌಂಟ್ ಎಲ್ಲ ಹಾಕೋದು.
ಔಷಧಿಗೆ ಕಾಸ್ಟ್ಲಿ. ಔಷಧಿ ಎಲ್ಲ ಇಲ್ಲೇ ಕೃಷಿ ಕೇಂದ್ರದಲ್ಲಿ ತರ್ತೀರಾ?
ಇಲ್ಲ ಇಲ್ಲ, ಕೃಷಿ ಕೇಂದ್ರದ್ದು ಅಷ್ಟು ಸಿಗಲ್ಲ ಇದಕ್ಕೆ, ಟ್ರಿಪ್ಸ್ ಸಿಗಲ್ಲ.
ಹಾಂ
ಇಲ್ಲಿ ಲೋಕಲ್ ರಾಮೋಳಿಲಿ, ಇಲ್ಲ ಅಂದರೆ ನೆಲಮಂಗಲ, ತಾವರೆಕೆರೆ ಅಲ್ಲಿ ತಗೊಳ್ತೀವಿ.
ಓಕೆ, ಸರಿ ಸರ್.